ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸಂಸಾರದಲ್ಲಿ ರೋಮ್ಯಾನ್ಸ್ ಒಂದು ರೀತಿಯಲ್ಲಿ ಟಾನಿಕ್ ಇದ್ದಂತೆ. ನೀವು ಈ ಸಲಹೆಗಳನ್ನು ಪಾಲಿಸಿದರೆ ಆಗ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿರಬಹುದು. ಮದುವೆ ಎನ್ನುವುದು ಎರಡು ಜೀವಗಳು ಜೀವನ ಪೂರ್ತಿ ಜೊತೆಯಾಗಿ ಇರಬೇಕಾದಂತಹ ಒಂದು ಬಂಧನ. ವಿವಾಹವಾದ ಬಳಿಕ ಒಂದೆರಡು ವರ್ಷಗಳಲ್ಲಿ ಕೆಲವು ದಾಂಪತ್ಯದ ನಡುವಿನ ರೋಮ್ಯಾನ್ಸ್ ದೂರವಾಗುವುದು. ಇದಕ್ಕೆ ಕಾರಣಗಳು ಹಲವಾರು ಇರಬಹುದು. ಮಕ್ಕಳು, ವೃತ್ತಿ, ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಇತ್ಯಾದಿ. ಇಂತಹ ಸಂದರ್ಭದಲ್ಲಿ ರೊಮ್ಯಾನ್ಸ್ನ ಜೀವಂತವಾಗಿಡಲು ಕೆಲವೊಂದು ಕ್ರಮಗಳನ್ನು ತೆಗೆದುಕೊಂಡರೆ ಆಗ ವೈವಾಹಿಕ ಜೀವನದಲ್ಲಿ ಸಂತೋಷ ಕಾಪಾಡಲು ಸಾಧ್ಯವಾಗಲಿದೆ. ಸಂಗಾತಿಗೆ ಗೌರವ ನೀಡಿ. ಮದುವೆಯಾಗಿ ಒಂದು ವರ್ಷವಾಗಿರಬಹುದು ಅಥವಾ ಇಪ್ಪತ್ತೈದು ವರ್ಷವಾಗಿರಬಹುದು, ಆದರೆ ನೀವು ಸಂಗಾತಿಗೆ ಗೌರವ ನೀಡಬೇಕು. ನಿಮ್ಮ ಜೀವನದಲ್ಲಿ ಅವರ ಮಹತ್ವವು ಎಷ್ಟಿದೆ ಎಂದು ನೀವು ತಿಳಿದುಕೊಳ್ಳಬೇಕು. ನೀವು ಅವರಿಗೆ ದೊಡ್ಡ ಮಟ್ಟದಲ್ಲಿ ಗೌರವ ಸೂಚಿಸುವ ಕೆಲಸ ಮಾಡಬೇಕಾಗಿಲ್ಲ, ಆದರೆ ಮಾತನಾಡುವ ರೀತಿ, ಅವರು ಮುಖವೆಂದು ಹೇಳುವಂತಹ ಕಾರ್ಯಗಳನ್ನು ಮಾಡಿ. ಸಂಗಾತಿಯನ್ನು ನೀವು ಪ್ರಾಮುಖ್ಯವಲ್ಲ ಮತ್ತು ನಿರುಪಯುಕ್ತ ಎಂದು ಹೇಳಿದರೆ ಆಗ ಖಂಡಿತವಾಗಿಯೂ ಅದರಿಂದ ಅವರ ಮನಸ್ಸಿಗೆ ನೋವಾಗುವುದು. ಅವರ ಆಯ್ಕೆಗಳಿಗೆ ಒಪ್ಪಿ. ಯಾವುದಾದರೂ ಇಷ್ಟವಿರುವಂತಹ ಆಹಾರ, ಪ್ರಯಾಣ ಅಥವಾ ಸಿನಿಮಾ ನೋಡಲು ಹೋಗುವುದಿದ್ದರೆ ಆಗ ನೀವು ಕೆಲವೊಂದು ಸಂಗಾತಿಯ ಆಯ್ಕೆಯ ಪ್ರಾಮುಖ್ಯತೆ ನೀಡಿ. ಕೆಲವೊಂದು ಸಲ ಇದರಿಂದಾಗಿ ಸಣ್ಣ ಜಗಳಗಳು ಆಗಬಹುದು. ಆದರೆ ನೀವಿಬ್ಬರೂ ಇದನ್ನು ಸರಿಯಾಗಿ ತಿಳಿದುಕೊಂಡು ಪರಸ್ಪರರ ಅಭಿಪ್ರಾಯ, ಆಯ್ಕೆ ಗೌರವಿಸಿ. ಕುಪಿತರಾಗುವುದು ಅಥವಾ ಬೇಜಾರುಗೊಳ್ಳುವುದರಿಂದ ಎಲ್ಲವೂ ತೊಂದರೆ ಆಗುವುದು. ವೈಯಕ್ತಿಕವಾಗಿ ಮಾತನಾಡಿ. ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಕಳಿಸುವ ಬದಲಿಗೆ ಅವರೊಂದಿಗೆ ನೇರವಾಗಿ ಮಾತನಾಡಿ. ನೀವು ಕಿವಿಗೆ ಇಯರ್ಫೋನ್ ಹಾಕಿಕೊಂಡು ಅಥವಾ ಲ್ಯಾಪ್ಟಾಪ್ ಅನ್ನು ನೋಡುತ್ತಾ ಸಂಗಾತಿಯ ಜೊತೆಗೆ ಮಾತನಾಡುತ್ತಿದ್ದರೆ ಆಗ ಅವರ ಮಾತನ್ನು ಹೆಚ್ಚು ಗಂಭೀರವಾಗಿ ಪರಿಗಣಿಸುವುದಿಲ್ಲ ಎಂದು ತಿಳಿಯಬಹುದು. ಇಂತಹ ಕೆಲವೊಂದು ಘಟನೆಗಳು ನಡೆಯದಂತೆ ನೀವು ನೋಡಿಕೊಳ್ಳಬೇಕು. ಕನಸನ್ನು ಕೇಳಿ. ಸಂಗಾತಿಯಲ್ಲಿ ಕೂಡ ಕೆಲವೊಂದು ಕನಸು, ಆಕಾಂಕ್ಷೆ ಮತ್ತು ಭೀತಿಗಳು ಇರುವುದು. ನೀವು ಇದರ ಬಗ್ಗೆ ಕೂಡ ಗಮನಿಸಬೇಕು. ಸಂಗಾತಿಯು ಏನಾದರೂ ತನ್ನ ಕನಸಿನ ಬಗ್ಗೆ ಹೇಳಿದರೆ ಆಗ ನೀವು ಅದರ ಬಗ್ಗೆ ಗೇಲಿ ಮಾಡಬಾರದು. ಇದರಿಂದ ಅವರಿಗೆ ಬೇಜಾರಾಗುವುದು. ಅವರ ಕನಸುಗಳು ಅರಳುವಂತೆ ನೀವು ಮಾಡಬೇಕು. ಸಂಗಾತಿಯ ತನ್ನ ಕನಸುಗಳನ್ನು ಬರೆದಿಡುವಂತೆ ನೀವು ಹೇಳಬೇಕು.
ಇದರಿಂದ ನಿಮಗೆ ಅದನ್ನು ಓದಿಕೊಂಡು ತಿಳಿಯಲು ಸಾಧ್ಯವಾಗಲಿದೆ. ವಯಸ್ಸಾಗುತ್ತಾ ಹೋದಂತೆ ನಮ್ಮ ಕನಸುಗಳು ಕಡಿಮೆ ಆಗುವುದು. ಇದರಿಂದ ಜೀವನವನ್ನು ತುಂಬ ನಿಸ್ತಜವಾಗುವುದು. ನೀವು ಸಂಗಾತಿಯ ಕನಸುಗಳು ಹಾಗೂ ಆಕಾಂಕ್ಷೆಗಳ ಬಗ್ಗೆ ತಿಳಿದುಕೊಂಡು ಅದನ್ನು ಪೂರೈಸಲು ಪ್ರಯತ್ನಿಸಿ. ಅನ್ಯೋನ್ಯತೆ ಇರಲಿ. ಒಂದು ಒಳ್ಳೆಯ ಸಪ್ ಒಂದು ಒಳ್ಳೆಯ ಸ್ಪರ್ಶ, ಹಣೆಗೆ ಒಂದು ಮುತ್ತು, ಅಪ್ಪಿಗೆ, ಇದೆಲ್ಲವೂ ಅನ್ಯೋನ್ಯತೆಯನ್ನು ಹೆಚ್ಚು ಮಾಡಲು ಹಾಗೂ ಇದು ಸಂತೋಷವಾಗಿ ದಾರಿಯಾಗುವುದು. ಇದರಿಂದ ಭಾವನಾತ್ಮಕ ಹಾಗೂ ದೈಹಿಕ ಅನ್ಯೋನ್ಯತೆಯು ಮೂಡುವುದು. ಸಂಗಾತಿಯ ಸ್ಪರ್ಶವನ್ನು ಆನಂದಿಸಿ. ಒಳ್ಳೆಯ ಆಹಾರ, ವ್ಯಾಯಾಮದಿಂದ ನೀವು ಆರೋಗ್ಯಕಾರಿ ಜೀವನ ನಡೆಸಬಹುದು. ಅದೇ ರೀತಿ ಮಾನಸಿಕ ಆರೋಗ್ಯವು ಉತ್ತಮವಾಗುವುದು. ಫ್ರೆಂಡ್ಸ್, ಹೇಗಿದೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.